ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ನಿನ್ನೆ ಕುಮಾರಣ್ಣ ಕೊಟ್ಟರ ಒಂದು ಸ್ಟೇಟ್ಮೆಂಟು, ಮಹಿಳೆಯರನ್ನು ಗ್ಯಾರಂಟಿಗಳಿಂದ ದಾರಿ ತಪ್ತಾರೆ ಅಂತ ಹೇಳ್ಬಿಟ್ಟು, ಅದು ಇಡೀ ಕರ್ನಾಟಕದ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿದೆ, ದೊಡ್ಡ ಸಂಚಲನ ಮೂಡಿಸಿದೆ. ಅದರ ನೇರ ನೇರವಾಗಿ ಹೇಳ್ತಾ ಇದ್ದಾರೆ, ನಾವು ಅಧಿಕಾರಕ್ಕೆ ಬಂದರೆ ಈ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡ್ತೀವಿ, ತೆಗಿತೀವಿ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿಯವರೇ, ನೀವೊಂದು ಕೆಲಸ ಮಾಡಿ, ಒಂದು ಸಣ್ಣ ಸರ್ವೆ ಮಾಡಿಸಿ. ನೀವು ಸರ್ವೆ ಮಾಡಿಸಲು ಎಕ್ಸ್ಪರ್ಟ್ ನನಗೆ ಗೊತ್ತು, ನೀವು ಸಣ್ಣ ಸರ್ವೆ ಮಾಡಿಸಿ, ಇದು ಜನಕ್ಕೆ ಅನುಕೂಲ ಆಗಿದೆಯೋ ಇಲ್ಲವೋ ಅಂತ ಹೇಳ್ಬಿಟ್ಟು. ನಿಮಗೆ ಮೇಲ್ಮೇಲೆ ಬಂದು ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಟಿ ವಿಗಳಲ್ಲಿ ಬಂದು ಹೇಳ್ಬೋದು, ನಿಮ್ಮನ್ನು ಮೆಚ್ಚಿಸೋಕ್ಕೋಸ್ಕರ ಮತ್ತೊಂದಕ್ಕೋಸ್ಕರ ಇನ್ನೇನು ಕಾರಣಕ್ಕೋಸ್ಕರ ನಮಗೇನು ಇದರಿಂದ ಅನುಕೂಲ ಆಗಿಲ್ಲ, ನಮ್ಮ ದುಡ್ಡು ನಮಗೆ ಕೊಡ್ತಾರೆ, ಈ ಡೋಂಗಿಗಳ ಮಾತಾಡ್ಬೋದು. ಆದರೆ ಅವ್ರು ತೊಗೊಳ್ತಾ ಇದ್ದಾರೆ, ತೊಗೊಂಡಲೇ ಮಾತಾಡಬೇಕು. ಆದರೆ ನಿಮ್ಮ ಯಾವ ಟಿ ವಿ ಬರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ದಲೆ, ತನ್ನ ಪಾಡಿಗೆ ತಾನು ಕೆಲಸ ಮಾಡಿಕೊಂಡು ದುಡಿದು ತಿನ್ನುವ, ಕೂಲಿನಾಲಿ ಮಾಡುವ, ಹೊಲದಲ್ಲಿ ಕೆಲಸ ಮಾಡುವ ಒಂದು ಅಗಾಧವಾದ ಜಗತ್ತಿದೆ, ಒಂದು ಮೂಕ ಜಗತ್ತಿದೆ, ಅಗಾಧವಾದ ಮೂಕ ಜಗತ್ತಿದೆ. ಮತ್ತು ನಾಲ್ಕು ಗೋಡೆಗಳ ಮಧ್ಯಲೇ ಒ ಒಲೆ ಮುಂದಿರುವ ಒಂದಷ್ಟು ಆ ಹೆಣ್ಣುತನದ ಜಗತ್ತಿದೆಯಲ್ಲ, ಹೆಣ್ಣು ಮಕ್ಕಳ ಜಗತ್ತಿದೆಯಲ್ಲ, ಬಹಳ ದೊಡ್ಡ ಮಟ್ಟದಲ್ಲಿದ್ದಾರೆ, ಅವ್ರಿಗೆ ಅನುಕೂಲ ಆಗಿದೆ. ಅವ್ರು ಬಂದು ನಿಮ್ಮ ಹತ್ರ ಮಾತು ಈ ಥರ ಎಲ್ಲ ಬಂದು ಹೇಳಲ್ಲ. ಇಲ್ಲಿ ಬಂದು ಸುಮ್ಮನೆ ಕುತ್ಕೊಂಡು ಒಂದು ಒಂದಷ್ಟು ಜನ ಬಾಯ್ ಬಡ್ಕೊಂಡ್ರೆ ಅದೇ ಅಭಿಪ್ರಾಯ ಅಲ್ಲ. ಅದಕ್ಕೆ ಹೇಳಿದ್ದು, ನೀವು ನಿಮ್ಮ ವೈಯಕ್ತಿಕ ಒಂದು ಸಣ್ಣ ಸರ್ವೆ ಮಾಡಿಸಿ, ನಿಮ್ಗೆ ಅರ್ಥ ಆಗುತ್ತೆ. ನೀವು ಕೊಟ್ಟರೆ ಮಾತ್ರ ಒಳ್ಳೆಯದು, ಬೇರೆಯವ್ರು ಕೊಟ್ಟರೆ ತಪ್ಪಾ? ಒಟ್ಟಾರೆ ಸಮಾಜಕ್ಕೆ ಒಳ್ಳೆಯದಾಗಬೇಕು ಅಲ್ವಾ, ಜನಕ್ಕೆ ಅನುಕೂಲ ಆಗಬೇಕು. ಅದು ಯಾರಿಗೆ ಬೇಕಾದ್ರೂ ಕೊಡಲಿ, ಒಳ್ಳೇದು ಮಾಡಿದರೆ ಅಪ್ರಿಷಿಯೇಟ್ ಮಾಡಿ, ತಪ್ಪು ಮಾಡಿದ್ರೆ ತಪ್ಪು ಅಂತೇಳಿ ವಿರೋಧ ಪಕ್ಷದವರು, ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಂತೇಳಿ ಸಾರಾಸಟ್ಟಾಗಿ ನಾನು ಕೊಟ್ಟರೆ ನಾನು ಕೊಟ್ಟರೆ ಮಾತ್ರ ಸರಿ, ಬೇರೆಯವ್ರು ಕೊಟ್ಟರೆ ತಪ್ಪು ಅನ್ನೋ ಅರ್ಥ ಇದೆಯಲ್ಲ, ತಪ್ಪಲ್ವಾ? ನಿಮ್ಮ ಚಡ್ಡಿ ದೋಸ್ತುಗಳು ಮಧ್ಯಪ್ರದೇಶದಲ್ಲಿ ಕೊಡ್ತಾ ಇಲ್ವಾ ಗ್ಯಾರಂಟಿಗಳನ್ನ? ಮತ್ತು ಅದು ಸರಿ, ಇದು ಹೆಂಗೆ ತಪ್ಪಾಗುತ್ತೆ? ಹೆಂಗೆ ತಪ್ಪಾಗುತ್ತೆ? ಒಂದು ಅರ್ಥ ಮಾಡ್ಕೊಳ್ಳಿ, ಸ್ವಾಭಿಮಾನ ಅಂತ ಹೇಳೋದು ಬರೀ ಸುಮಲತವ್ರಿಗಲ್ಲ ಇರೋದು, ಸುಮಲತವ್ರಿಗೆ ಅಷ್ಟೇ ಅಲ್ಲ, ಪಾರ್ಟಿ ಮಾಡ್ಕೊಂಡು ಕೂತ್ಕೊಳ್ಳೋ ಸುಮಲತವ್ರ ಸ್ವಾಭಿಮಾನ ಅಲ್ಲ, ಒಂದೂವರೆ ಕೋಟಿ ಕಾರಲ್ಲಿ ಓಡಾಡೋಕ್ಕೆ ಸ್ವಾಭಿಮಾನ ಅಲ್ಲ, ಕೋಟಿಗಟ್ಟಲೆ ಸಂಭಾವನೆ ತಳುವ ಸಿನಿಮಾ ಸಿನಿಮಾ ನಟಿಯರಿಗಷ್ಟೇ ಸ್ವಾಭಿಮಾನ ಅಲ್ಲ. ಸ್ವಾಭಿಮಾನ ಶ್ರೀ ಸಾಮಾನ್ಯರು, ಕುವೆಂಪು ಹೇಳಿದ ಶ್ರೀ ಸಾಮಾನ್ಯರಿಗಿದೆಯಲ್ಲ, ಅವ್ರಿಗೆ ದೊಡ್ಡ ಸ್ವಾಭಿಮಾನ ಇದೆ. ಅವ್ರು ದುಡಿದು ತಿನ್ನೋರು, ಯಾವತ್ತೂ ಸಹ ಬೆವರನ್ನು ಹರಿಸೋರು, ಶ್ರಮ ಪಡುವ ಜನ. ಅವರು ನೀವು ಈ ಥರ ಭಾಷೆನ ಬಳಸಬಾರ್ದಾಯಿತು ಕುಮಾರಸ್ವಾಮಿಯವರೇ. ಇಷ್ಟು ಹೇಳ್ಕೊಂಡು ಸಹ ಯಾರೂ ಸಹ ನಿಮಗೆ ಓಟ್ ಹಾಕುವ ಪ್ರಯತ್ನ ಪಡಲ್ಲ. ಯಾಕೆಂದರೆ ಅವರ ಒಂದು ಇದಕ್ಕೆ ಟಚ್ ಆಗಿಬಿಟ್ಟಿದೆ, ಅವ್ರನ್ನ ತುಂಬ ನೋವಾಗ್ಬಿಟ್ಟಿದೆ, ನೊಂದ್ಕೊಂಡ್ಬಿಟ್ಟಿದ್ದಾರೆ. ಭಾಳ ಜನ ಹೇಳ್ತಾ ಇದ್ದಾರೆ, ಹೇಳುವ ಅವ್ರು ದೊಡ್ಡದಾಗಿ ಮೈಕ್ ಬಂದು ಮುಂದೆ ಹೇಳ, ಸೋಷಿಯಲ್ ಮೀಡಿಯಾದಲ್ಲೋ ಮೈ ಟಿ ವಿಯಲ್ಲೋ ಬಂದು ಮಾತಾಡದೇ ಇರ್ಬೋದು, ಹೇಳದೇ ಇರ್ಬೋದು. ಆದರೆ ಒಂದು ಮೂಕ ಜಗತ್ತು, ಅದಕ್ಕೆ ತುಂಬ ಆಘಾತ ಮಾಡಿಬಿಟ್ರೆ ನೀವು. ನೀವು ವಿಷಾದ ವ್ಯಕ್ತಪಡಿಸಿದ್ರು ಸಹ ಅದು ಅಳಿಸಲಾದ ಅಳಿಸಲಾರದ ಆಘಾತ ಆಗೋಯ್ತು ಅದು. ನೀವು ಯೋಚನೆ ಮಾಡಬೇಕಾಯಿತು. ರಾಜಕೀಯವಾಗಂತೂ ಇದು ನಿಮ್ಮ ಕಾಲ ಮೇಲೆ ಅವತ್ತು ಹೇಳ್ದಂಗೆ ನಾನು ಕಲ್ಲೇ ತಗೊಂಡ್ರೆ ನೀವು. ನಾನು ಇವತ್ತು ಶೋಭಾ ಕರಂದ್ಲಾಜೆ ಅವ್ರಿಗೆ, ಇದೇ ಬಿ ಜೆ ಪಿಯ ಒಂದು ನಮ್ಮ ಮಾಜಿ ಸಿನಿಮಾ ನಟಿ ಮಾಳವಿಕಾ ಅಂತವ್ರಿಗೆ ಒಂದಷ್ಟು ಕೇಳಬೇಕಾಗುತ್ತೆ. ನಿಮ್ಮನ್ನೆಲ್ಲ ಇವತ್ತು ಶೋಭಾ ಕರಂದ್ಲಾಜೆ ಅವರೇ ಜನಗಳ ಕ ಆರಿಸಿ ಕಳಿಸಿದ್ದು ಮಹಿಳೆಯರ ಬಗ್ಗೆ ಅಟ್ಲೀಸ್ಟ್ ನಮ್ಮ ಸಾಧಕ ಬಾಧಕಗಳ ಬಗ್ಗೆ ಧ್ವನಿ ಆಗ್ತಾರೆ, ನಮಗೆ ನಮ್ಮ ನೋವಿಗೆ ಮಿಡಿತಾರೆ ಅಂತ ಹೇಳ್ಬಿಟ್ಟು. ಈ ಕ್ಷಣದಲ್ಲಿ ಆಯಿತು, ಜೆ ಜೆ ಡಿ ಎಸ್ ಅವರು ಬಿ ಜೆ ಪಿ ಜೊತೆ ಅಲಯನ್ಸ್ ಮಾಡ್ಕೊಂಡಿರ್ಬೋದು, ಆದರೆ ಅದನ್ನೆಲ್ಲ ಮೀರಿ ಮಾಳವಿಕಾ ಅಂತ ಅಂತವ್ರೆ, ಶೋಭಾ ಕರಂದ್ಲಾಜೆ ಅಂತವ್ರೆ, ನೀವು ಮಹಿಳೆ, ಅದನ್ನು ಮೀರಿ ಒಂದು ಸ್ಟೇಟ್ಮೆಂಟ್ ಮಾಡ್ಬೋದಿತ್ತು. ನೀವು ಒಪ್ಕೋತೀರ ಇದನ್ನು? ಒಪ್ಕೋತೀರ ಹಂಗಾದರೆ? ಕುಮಾರಸ್ವಾಮಿಯವರು ಈ ಥರ ಹೇಳ್ಬಾರ್ದಾಯಿತು, ತಪ್ಪು ಮಾಡಿದ್ರಿ ಕುಮಾರಣ್ಣ ಅಂತ ಒಂದು ಹೇಳುವ ನೈತಿಕತೆನ ನೀವು ಉಳಿಸ್ಕೊಂಡಿಲ್ಲ ಅಂದರೆ ನೀವು ಯಾವ ಸೀಮೆ ನಾಯಕರು, ನೀವು ನೀವು ಯಾವ ಗನಂದಾರಿಗೆ ನಿಮ್ಮನ್ನ ಗೆಲ್ಸ್ ಕಳಿಸ್ಬೇಕು? ಹ್ಞೂ ಯಾವ ಗನಂದಾರಿ ಕೆಲಸ ಗೆಲ್ಸ್ ಗೆಲ್ಲಿಸ್ಬೇಕು ನಿಮಗೆ ಅಲ್ವಾ? ಅದೆಲ್ಲ ಬರೀ ಈ ಕೋಮುವಾದಿಗಳ ಜೊತೆ ಸಪೋರ್ಟ್ ಮಾಡ್ಕೊಂಡು ಕುಣ್ಕೊಂಡ್ರೆ ಕಳಿಸ್ಬೇಕು ನಿಮ್ಮನ್ನು? ಅದಲ್ಲ, ಅದಲ್ಲ. ಇದು ಭಾಳ ದೊಡ್ಡ ತಪ್ಪು ಮಾಡಿದ್ರಿ ಕುಮಾರಣ್ಣ. ಇದು ರಾಜಕೀಯವಾಗಿ ನಿಮಗೆ ಒಂದು ರೀತಿಯ ನಷ್ಟವನ್ನು ತರುವಂಥ ಹೇಳಿಕೆ. ನಮಸ್ಕಾರ.